ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ನಾಭಿ ಪ್ರವೇಶಿಸಿದ ರೋಮಾವಳಿ ಎಂಬ, ಅಂದರೆ ತಾಯಿಯ ನಾಭಿಯನ್ನು ಪ್ರವೇಶಿಸ್ತಾ ಇರ್ತಕ್ಕಂತಹ, ನಾಭಿಯ ಮೇಲಿಂದ ಬರ್ತಾ ಇರ್ತಕ್ಕಂತಹ ರೋಮಾವಳಿ ನಾಭಿಯನ್ನು ಪ್ರವೇಶಿಸ್ತಾ ಇರ್ತಕ್ಕಂತಹದ್ದನ್ನು ಉತ್ಪ್ರೇಕ್ಷಿಸಿ ವರ್ಣನೆ ಮಾಡಿದ್ದಾರೆ ಈ 77ನೇ ಶ್ಲೋಕದಲ್ಲಿ. ಬನ್ನಿ, ಮೊದಲಿಗೆ ಶ್ಲೋಕವನ್ನು ಕೇಳೋಣ.
ಯದೇತತ್ಕಾಲಿಂದಿ ತನುತರತರಂಗಾಕೃತಿ ಶಿವೆ ಕೃಶೆ ಮಧ್ಯೆ ಕಿಂಚಿಜ್ಜನನಿ ತವ ಯದ್ಭಾತಿ ಸುಧಿಯಾಂ ವಿಮರ್ದಾದನ್ಯೋನ್ಯಂ ಕುಚಕಲಶಯೋರಂತರಗತಂ ತನೂಭೂತಂ ವ್ಯೋಮ ಪ್ರವಿಶದಿವ ನಾಭಿಂ ಕುಹರಿಣೀಂ.
ಈ ಶ್ಲೋಕದ ಪದಚ್ಛೇದ ಹೀಗಿದೆ. ಹೇ ಶಿವೆ ಜನನಿ, ಕೃಷೇ ತವ ಮಧ್ಯೆ ಯದೇತತ್ ಕಾಲಿಂದಿ ತನುತರತರಂ ತರತರಂಗಾಕೃತಿ ಕಿಂಚಿತ್ ಯದ್ರೋಮಾವಲಿ ರೂಪಂ ಸುಧಿಯಾಂ ಕುಚಕಲಶಯೋರಂತರಗತಂ ಅನ್ಯೋನ್ಯಂ ವಿಮರ್ದಾತ್ ತನೂಭೂತಂ ವ್ಯೋಮ ನಾಭಿ ಕುಹರಿಣಿ ಪ್ರವಿಶದಿವ ಭಾತಿ. ಹೇ ಶಿವೆ ಜನನಿ, ಮಂಗಳಾತ್ಮಕಳಾದಂತಹ ತಾಯೇ, ಕೃಷೇ ತವ ಮಧ್ಯೆ ಯದೇತತ್ ಕಾಲಿಂದಿ ತನುತರ ತರಂಗಾಕೃತಿ ಕಿಂಚಿತ್ ಯತ್ ರೋಮಾವಲಿ ರೂಪಂ, ಸಣ್ಣದಾದ ನಿನ್ನ ನಡುವಿನಲ್ಲಿ ಆವುದೋ ಒಂದು ಯಮುನಾ ನದಿಯ ಅತಿ ಸಣ್ಣದಾದ ತೆರೆಯ ಆಕಾರವುಳ್ಳ, ಇಲ್ಲಿ ಯಮುನಾ ನದಿಯನ್ನು ಯಾಕೆ ಹೇಳಿದ್ದಾರೆ ಅಂತಂದ್ರೆ ಅದು ಕಪ್ಪಗೆ, ರೋಮರಾಶಿ ಸಾಮಾನ್ಯವಾಗಿ ಕಪ್ಪಾಗಿರುತ್ತೆ, ಅದನ್ನು ವರ್ಣಿಸ ತಗೋದಕ್ಕೋಸ್ಕರ ಯಮುನಾ ನದಿಯ ಅತಿ ಸಣ್ಣನಾದ ರೇಖೆಯ ಆಕಾರವುಳ್ಳ ವರ್ಣಿಸುವುದಕ್ಕೆ ಶಕ್ಯವಲ್ಲದಂತಹ ಯಾವ ರೋಮಾವಳಿ ರೂಪವಿದೆಯೋ ಅದು ವಾಸ್ತವವಾಗಿ ಎಲ್ಲಿಂದ ಬಂದಿದೆ? ಸುಧೀಯಾಂ ಕುಚಕಲಶಯೋರಂತರಂಗಂ, ಕ್ಷಮಿಸಿ, ಕುಚಕಲಶಯೋರಂತರಗತಂ ಅನ್ಯೋನ್ಯಂ ವಿಮರ್ದಾತ್ ತನೂಭೂತಂ ವ್ಯೋಮ ನಾಭಿ ಕುಹರಿಣಿ ಪ್ರವಿಶದಿವ ಭಾತಿ. ಅಂದರೆ ಸುಬುದ್ಧಿ ಉಂಟಾದವರಿಗೆ ಕುಚಕುಂಭಗಳ ನಡುವೆ ಇದ್ದಂತಹ ಎರಡು ಕುಚಗಳು ಒರೆಸಿದ್ದರಿಂದ, ಅಂದರೆ ಅವುಗಳು ಒತ್ತಿದ್ರಿಂದ ಸಣ್ಣದಾದ ನೀಲವರ್ಣದ ಆಕಾಶವು ನಾಭಿಯ ಬಿಲವನ್ನು ಪ್ರವೇಶಿಸದ ಹಾಗೆ ಒಪ್ಪುತ್ತದೆ. ಸ್ವಲ್ಪ ವಿಚಿತ್ರ ವಿಶಿಷ್ಟವಾಗಿ ಅಂತ ಅನ್ನಿಸ್ಬೋದು. ಕುಚಕಲಶಗಳು ಒತ್ತಿದ್ರಿಂದ ಅಲ್ಲಿ ಆಕಾಶ ಇದೆ, ಆ ನೀಲಾಕಾಶ ಹರಿದು ಕೊನೆಗೆ ಬಂದು ನಾಭಿಯಲ್ಲಿ ಸೇರಿದ ಹಾಗೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಮತ್ತೆ ನಾವು ಹಿಂದಕ್ಕೆ ಚಕ್ರಗಳಿಗೆ ಹೋದರೆ, ಎದೆಯ ಆ ಕುಚಕಲಶಗಳು ಅಂತ ಏನು ಹೇಳ್ತಾ ಇದ್ದಾರೆ, ಆ ಜಾಗದಲ್ಲಿ ಎದೆಯ ಆ ಭಾಗದಲ್ಲೇನೆ ನಮಗೆ ಅಹಂ, ನಾನು ಅಂತಕ್ಕಂತಹದ್ದು. ಯಾರಿಗಾದ್ರೂ ನೀನು ಯಾರು ಅಂತ ಕೇಳಿದಾಗ ನಾನು ಇಲ್ಲಿದ್ದೀನಿ ಅಂತ ಹೇಳ್ಬೇಕಾದ್ರೆ ಅಯಾಚಿತವಾಗಿ ನಮ್ಮ ಕೈ ಎದೆ ಮೇಲೆ ಹೋಗುತ್ತೆ. ನಾನು ಅಂತ ಹೇಳ್ಬೇಕಾದ್ರೆ ನಾವು ಅಲ್ಲಿಂದನೇ ಹೇಳ್ತಾ ಇದ್ದೀವೇನೋ, ನಾನು ಅಂತ ಹೇಳ್ತಾ ಇದ್ದೀನಿ ಅಂತ ಆ ಒಂದು ಅಹಂಕಾರ ಅಲ್ಲಿರುತ್ತೆ. ಅಷ್ಟೇ ಅಲ್ಲ, ಅದು ಅನಾಹತ ಚಕ್ರದ ಭಾಗ. ನಾನು ಎಂಬ ಒಂದು ಅಸ್ತಿತ್ವವನ್ನ, ಇಲ್ಲಿ ನಾನು ಅಂತಕ್ಕಂತಹದ್ದು ನಾನು ದೇಹವೋ ಮನಸ್ಸೋ ಅದು ಬೇರೆ ವಿಷಯ. ಆದ್ರೆ ಇಲ್ಲಿ ನಾನು ಅಂತಕ್ಕಂತಹ ಒಂದು ಭಾವ ಇದೆಯಲ್ಲ, ಆ ಭಾವ ಈ ಅನಾಹತ ಚಕ್ರದ ಸಂಬಂಧಪಟ್ಟ ಹಾಗೆ ನಾವು ಹೇಳ್ತೀವಿ. ಎದೆಯನ್ನು ಮುಟ್ಕೊಂಡ್ಬಿಟ್ಟು ನಾವು ಹೇಳ್ತೀವಿ ನಾನು ಅಂತ ಹೇಳಿ ಅಂತ. ಹಾಗೆ ಈ ಅನಾಹತ ಚಕ್ರದಲ್ಲಿ ಇರ್ತಕ್ಕಂತಹ ಆ ಅಹಂಕಾರ ಅಂತಕ್ಕಂತಹದ್ದು ಬಲವಾಗಿ ಒತ್ತರಿಸಲ್ಪಟ್ಟಾಗ ಆ ಅಹಂಕಾರ ಇಳಿದು ಮಣಿಪೂರ ಚಕ್ರದತ್ತ, ಯಾಕಂದ್ರೆ ನಾಭಿ ವಾಸ್ತವವಾಗಿ ನಮ್ಮ ಕೇಂದ್ರ ಅಂತ ಹೇಳಿ ಹೇಳ್ತಾರೆ. ಜೀವದ ಕೇಂದ್ರ ನಾಭಿ. ನಾನು ಅಂತ ನಾನು ಹೇಳ್ತಾ ಇರ್ತಕ್ಕಂತಹದ್ದು ಅನಾಹತ ಚಕ್ರದಲ್ಲಿ, ಅನಾಹತ ಚಕ್ರವನ್ನು ಮುಟ್ಕೊಂಡು ನಾನು ನಾನು ಅಂತ ಹೇಳ್ತಾ ಇದ್ದೀನಿ, ಅಹಂಕಾರ ನಾವು ಅಲ್ಲಿ ಹೇಳ್ತೀವಿ. ಆದ್ರೆ ವಾಸ್ತವವಾಗಿ ಇಡೀ ಜೀವದ ಕೇಂದ್ರ ಇರ್ತಕ್ಕಂತಹದ್ದು ನಾಭಿಯಲ್ಲಿ. ಜಪಾನಿ ಭಾಷೆಯಲ್ಲಿ ಇದನ್ನ ಹಾರ ಅಥವಾ ಬೇರೆ ಕಡೆ ಭಾಷೆಗಳಲ್ಲೂ ಹಾರ ಅಂತ ಹೇಳಿ ಕರೀತಾರೆ. ಜಪಾನಿನಲ್ಲಿ ಒಂದು ವಿಶಿಷ್ಟವಾದಂತಹ ಆತ್ಮಹತ್ಯಾ ಪದ್ಧತಿ ಇದೆ. ಅವರು ಚಾಕುನ ನಾಭಿ ಪ್ರದೇಶದಲ್ಲಿ ಬೇಗ ಚುಚ್ಕೋತಾರೆ, ಚುಚ್ಕೊಂಡಾಗ ಬೇಗ ಪ್ರಾಣ ಹೋಗುತ್ತೆ ಅಂತ ಹೇಳಿದ್ದ. ಆ ರೀತಿ ಅಲ್ಲಿ ಮರ್ಯಾದೆ ಕಾರಣಕ್ಕೋಸ್ಕರ ಮರ್ಯಾದೆಗೆ ಭಂಗ ಆದಾಗ ಬೇಗ ಆ ರೀತಿ ಮಾಡ್ಕೊಳ್ಳೋದನ್ನ, ಆತ್ಮಹತ್ಯೆ ಮಾಡ್ಕೊಳ್ಳೋದನ್ನ ಹರಾಕಿರಿ ಅಂತ ಹೇಳಿ ಕರೀತಾರೆ ಅವರು. ಆ ರೀತಿ ನಾಭಿ ಜೀವದ ಕೇಂದ್ರ, ನಾನು ಅಂತಕ್ಕಂಥ ಅಹಂ ಕೇಂದ್ರ, ಇವೆರಡರ ನಡುವೆ ಒಂದು ಸಂಪರ್ಕ ಏರ್ಪಟ್ಟ ಹಾಗೆ ಅಲ್ಲಿಂದ ನಾನು ಅಂತಕ್ಕಂಥದ್ದನ್ನ ಒತ್ತರಿಸಿದಾಗ ಅದು ಇಳಿದು ಬಂದು ಈ ವಾಯು, ಇಲ್ಲಿ ವಾಸ್ತವವಾಗಿ ಅನಾಹತ ಚಕ್ರದಲ್ಲಿ ನಾನು ಅಂತ ನಾನು ಹೇಳ್ಕೊತಾ ಇರಲ್ಲಿ ವಾಯು ತತ್ವ ಇರುತ್ತೆ. ಅದು ಬಂದು ಅಂತಿಮವಾಗಿ ನಾಭಿಯಲ್ಲಿ ಇರತಕ್ಕಂಥ, ಅಂದ್ರೆ ಮಣಿಪುರ ಚಕ್ರದಲ್ಲಿರ್ತಕ್ಕಂಥ ಜಲತತ್ವದಲ್ಲಿ ಲೀನವಾಗತ್ತೆ ಅನ್ನೋ ಒಂದು ಭಾವದಲ್ಲಿ ಆ ಲೀನವಾಗೋದಕ್ಕೆ ಹರಿದು ಬಂದಿರತಕ್ಕಂತಹ ಒಂದು ಸಣ್ಣ ರೋಮರಾಶಿ, ಅದು ಕಪ್ಪು ರೋಮರಾಶಿ. ಆದ್ರಿಂದ ಅದನ್ನ ಯಮುನಾ ನದಿ, ಕಾಲಿಂದಿ ಯಮುನಾ ನದಿಗೆ ಹೋಲಿಸಿದ್ದಾರೆ. ಹೋಲಿಸ್ಬಿಟ್ಟು ಅದನ್ನ ಒಂದು ನೀಲ ಆಕಾಶದಿಂದ ವಿಶಾಲವಾಗಿರ್ತಕ್ಕಂತಹ ವಕ್ಷಸ್ಥಳದಲ್ಲಿ ನಾನು ಅಂತಕ್ಕಂಥ ಭಾವವನ್ನ ಸಂಕೋಚಿಸಿದಾಗ ಅದು ಮೂಲತಃ ಹೋಗಿ ಜೀವಕ್ಕೆ ತಲುಪತ್ತೆ, ಅಂದ್ರೆ ನಾಭಿಯಲ್ಲಿ ಇರ್ತಕ್ಕಂಥ ಜೀವದ ಕೇಂದ್ರಕ್ಕೆ ಹೋಗಿ ತಲುಪತ್ತೆ ಅನ್ನೋ ಒಂದು ಭಾವದಲ್ಲಿ. ಬಹಳಷ್ಟು ಸಮಯ ನೋಡಿರ್ಬೇಕು, ನಮ್ಗೆ ಏನೋ ಒಂದು ಭಯ ಆದಾಗ, ಆತಂಕ ಆದಾಗ, ಭಯ ಆತಂಕ ನಾವು ಹೌದು ಎದೆಯಲ್ಲಿ ಒಂಥರ ಆಗ್ತಾ ಇದೆ ಅನ್ನೋ ಹಾಗೆ ಹೇಳ್ತೀವಿ. ವಾಸ್ತವದಲ್ಲಿ ನೀವು ನೇರವಾಗಿ ಸ್ಪಷ್ಟವಾಗಿ ಗಮನಿಸಿದ್ರೆ ಮೊದಲು ನಮ್ಮ ಕಿಬ್ಬೊಟ್ಟೆ ಹೊಕ್ಕಳಿನ ಕೆಳಭಾಗದ ಇದರಲ್ಲಿ ಅಲ್ಲಿ ಏನೋ ಒಂಥರ ಕಸಿವಿಸಿ ಆದ ಹಾಗಾಗುತ್ತೆ. ನಿಜವಾಗಿ ಜೀವಕ್ಕೆ ಏನಾದರೂ ಅಪಾಯನೋ, ಜೀವಕ್ಕೆ ಏನೋ ಒಂದು ತೊಂದರೆ ಆಗ್ತಾ ಇದೆ ಅಂತ ಅನ್ನಿಸಿದಾಗ ನಾಭಿಯಲ್ಲಿ ಒಂದು ಕಸಿವಿಸಿ ಆಗುತ್ತೆ. ಅದರಿಂದ ಅದನ್ನ ಜೀವದ ಕೇಂದ್ರ ಅಂತ ಹೇಳಿ ಹೇಳ್ತಾರೆ.
ಈ ಶ್ಲೋಕದ ಜಪ ಮಾಡುವವರಿಗೆ ರಾಜವಶೀಕರಣ ಫಲವಾಗಿ ರಾಜವಶೀಕರಣ ಹಾಗೂ ವೃತ್ತಿಯಲ್ಲಿ ಮುನ್ನಡೆ ಅಂತ ಹೇಳಿದ್ದಾರೆ. ರಾಜವಶೀಕರಣ ಮತ್ತೆ ಒನ್ಸ್ ಅಗೇನ್ ಸೇಮ್, ನಮಗಿಂತ ಮೇಲೆ ಯಾರ ಅಧಿಕಾರಿಗಳಿರ್ತಾರೋ ಅವರನ್ನ ನಾವು ವಶಪಡಿಸ್ಕೋಬೇಕು ಅಂತಂದ್ರೆ ಮೊದಲು ನಮ್ಮನ್ನ ನಾವು ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು ಅನ್ನೋದನ್ನ ಈಗಾಗಲೇ ನಾನು ಹಲವು ಬಾರಿ ಹೇಳಿ ಬೇರೆ ಬೇರೆ ಶ್ಲೋಕಗಳಲ್ಲೂ ಕೂಡ ಹೇಳಿದ್ದೀನಿ. ನಮ್ಮ ಇಂದ್ರಿಯಗಳನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಳೋದು, ನಮ್ಮ ಹೃದಯನ ಪರಿಶುದ್ಧವಾಗಿ ಇಟ್ಕೊಂಡ್ರೆ ಬೇರೆಯವರಿಂದ ಸುಲಭವಾಗಿ ನಾವು ಆಕರ್ಷಿಸಲ್ಪಡ್ತೀವಿ. ಅಂದ್ರೆ ಬೇರೆಯವರು ನಮ್ಮತ್ತ ನಮ್ಮ ಕಡೆಗೆ ಆಕರ್ಷಿತರಾಗ್ತಾರೆ ಅಂತ. ಅದಕ್ಕಿಂತ ವಿಶೇಷವಾಗಿ ಇಲ್ಲಿ ಶ್ಲೋಕಕ್ಕೆ ಸಂಬಂಧಪಟ್ಟ ಹಾಗೆ ಗಮನಿಸಿದ್ರೆ, ನಾನು ಅಂತಕ್ಕಂತಹ ಒಂದು ಭಾವ ಏನಿದೆ, ಆ ಭಾವವನ್ನ ನಾವು ಸ್ವಲ್ಪ ಒತ್ತರಿಸಿ ಅದನ್ನ ಜೀವದಲ್ಲಿ ಲೀನ ಮಾಡಿಕೊಳ್ಳೋದು. ಹೇಗೆ ನಾನೀಗ ಹಿಂದಿನ ಶ್ಲೋಕದಲ್ಲೂ ಹೇಳಿದೆ, ಕೋರಿಕೆಗಳನ್ನ ನಾಭಿ ಅಂತಕ್ಕಂಥ ಸರೋವರದಲ್ಲಿ, ಕೋರಿಕೆ ಅಂತಕ್ಕಂತಹ ಮನ್ಮಥನ ಸುಟ್ಟು ನಾಭಿ ಅನ್ನೋ ಸರೋವರದಲ್ಲಿ ಮುಳುಗಿಸ್ತಾ ಹಾಗೆ ನಾನು ಅಂತಕ್ಕಂಥ ಭಾವವನ್ನ ಸ್ವಲ್ಪ ನಾವು ನಮ್ಮ ಹಾರ ಅಥವಾ ಆ ನಾಭಿ ಮಣಿಪುರ ಚಕ್ರ ಏನಿದೆ ಅಲ್ಲಿಗೆ ಇಟ್ಟುಕೊಂಡು ಅದನ್ನ ನಮ್ಮ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳೋದು ಸಾಧ್ಯವಾದರೆ, ನಾನು ಅಂತಕ್ಕಂಥದ್ದನ್ನ ಅಂದ್ರೆ ಈಗೋನ ಹೆಚ್ಚಾಗಿ ನಾವು ಹೊರಗೆ ತೋರಿಸ್ಕೊಳ್ಳದೇನೆ ಅದನ್ನ ಜೀವದ ಸರೋವರ ಆಗಿರ್ತಕ್ಕಂತಹ ಮಣಿಪುರ ಚಕ್ರದಲ್ಲಿ ಆ ನಾನು ಅಂತಕ್ಕಂಥ ಅಹಂಭಾವವನ್ನ ಸ್ವಲ್ಪ ತಣ್ಣಗೆ ಮಾಡಿ ಇಟ್ಕೊಳ್ಳೋದು ಸಾಧ್ಯವಾಯಿತು ಅಂತಂದ್ರೆ, ಸಹಜವಾಗಿ ನಾವು ಹೊರಗಡೆ ಸಮಾಜದಲ್ಲಿ ನಾವು ನಾಲ್ಕಾರು ಜನರ ಜೊತೆ ಬೆರೀತಾ ಇರಬೇಕಾದ್ರೆ ಅಥವಾ ಬೇರೆ ನಮ್ಮ ಮೇಲಿನ ಅಧಿಕಾರಿಗಳ ಜೊತೆ ಬೆರೀತಾ ಇರಬೇಕಾದ್ರೆ ಈ ನಾನು ಅಂತಕ್ಕಂಥದ್ದು ಸ್ವಲ್ಪ ನಿಯಂತ್ರಣದಲ್ಲಿದ್ರೆ ಅವಾಗ ಸಹಜವಾಗಿ ನಮ್ಮ ಬಾಂಧವ್ಯ ಮಧುರವಾಗ್ತಾ ಹೋಗುತ್ತೆ. ಬಹಳಷ್ಟು ಸಮಯ ಏನಾಗುತ್ತೆ, ನನಗೆ ಹಾಗೆ ಹೇಳ್ಬೋದಾ ಅವರು ಅನ್ನೋ ಕಾರಣಕ್ಕೋಸ್ಕರನೇ ಮೇಲಧಿಕಾರಿಗಳಿರ್ಬೋದು ಅಥವಾ ಬೇರೆಯವರು ಇರ್ಬೋದು, ಅವರುಗಳ ಜೊತೆ ಒಂದು ಮನಸ್ತಾಪ, ಆ ಬಾಂಧವ್ಯದಲ್ಲಿ ಒಂದು ಬಿರುಕು ಮೂಡ್ತಾ ಹೋಗುತ್ತೆ. ಆ ನಾನು ಅನ್ನೋದನ್ನ ಸ್ವಲ್ಪ ತಂಪಾಗಿ ಇಟ್ಕೊಳ್ಳೋದಕ್ಕೋಸ್ಕರ ಆ ನಮ್ಮ ನಾನು ಅಂತಕ್ಕಂಥದ್ದು ಯಾವುದು ಅನಾಹತ ಚಕ್ರದಲ್ಲಿ ಆ ವಾಯು ತತ್ವದಲ್ಲಿ ಎದೆನಲ್ಲಿ ನಾವು ನಾನು ಅಂತ ಹೇಳ್ತಾ ಇದ್ದೀನಿ ಅಹಂಕಾರ, ಆ ಅಹಂಕಾರ ಸ್ವಲ್ಪ ತಣ್ಣಗೆ ನಾಭಿನಲ್ಲಿ, ಆ ನಾಭಿ ಸರೋವರದಲ್ಲಿ ಸ್ವಲ್ಪ ತಣ್ಣಗೆ ಮಾಡ್ಕೊಂಡ್ರೆ ಸ್ವಲ್ಪ, ಅದಕ್ಕೋಸ್ಕರನೇ ಕೂಲಾಗಿರಿ ಕೂಲಾಗಿರಿ, ಆವಾಗ ಆ ಸಮಯದಲ್ಲಿ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ಬೋದು ಅಂತ ಹೇಳ್ತಾರಲ್ಲ, ಆ ಸಮಸ್ಯೆಗಳನ್ನ ಬಗೆಹರಿಸ್ಕೊಂಡ್ರೆ ಸಹಜವಾಗಿ ಉಳಿದವ್ರ ಜೊತೆ ನಮ್ಮ ಬಾಂಧವ್ಯ ಏನಿರುತ್ತೆ ಅದು ಉತ್ತಮಗೊಳ್ಳುತ್ತೆ. ಆವಾಗ ನಾವು ಯಾವುದೇ ಕೆಲಸನ ಮಾಡ್ತಾ ಇರಲಿ, ಆ ವೃತ್ತಿಯಲ್ಲಿ ಇನ್ನೊಂದು ಫಲ ಆಗಿರ್ತಕ್ಕಂಥ ವೃತ್ತಿಯಲ್ಲಿ ಮುನ್ನಡೆ ದೊರೆಯುತ್ತೆ, ನಾವು ಮುಂದಕ್ಕೆ ಹೋಗೋದಕ್ಕಾಗತ್ತೆ. ಎಷ್ಟೋ ಸಮಯ ನಮ್ಮ ಅಹಂಕಾರದ ಕಾರಣದಿಂದಾಗಿ ಅಲ್ಲೇ ಒಂದು ಕಡೆ ಸಿಕ್ಕಾಕೊಂಡು ಸ್ಟಕ್ ಆಗ್ಬಿಡ್ತೀವಿ, ಮುಂದಕ್ಕೆ ಹೋಗೋಕ್ಕೆ ಆಗೋದಿಲ್ಲ. ಆ ಕಾರಣದಿಂದ ಸ್ವಲ್ಪ ಎಚ್ಚರ ವಹಿಸಿ ನಮ್ಮ ಈ ಈಗೋ ಅಹಂಕಾರ ಏನಿದೆ, ಅಹಂಕಾರ ಬೇಕು, ಅಹಂಕಾರವೇ ಇಲ್ಲದೆ ಹೋದ್ರೆ ಮನುಷ್ಯ ಬದುಕೋಕೆ ಆಗೋದಿಲ್ಲ. ಅಹಂಕಾರದಿಂದಾಗಿಯೇ ನಾವು ನಮ್ಮ ಶರೀರವನ್ನ ಸೇಫಾಗಿ ಇಟ್ಕೊಳ್ಳೋದು, ಚೆನ್ನಾಗಿ ಇಟ್ಕೊಳ್ಳೋದು. ಅಹಂಕಾರದ ಕಾರಣದಿಂದಾಗೆ ನಾವು ಊಟ ತಿಂಡಿ ಮಾಡೋದು, ಅಹಂಕಾರದ ಕಾರಣದಿಂದಾಗೆ ನಮಗೆ ನಾವು ಅಲಂಕಾರ ಮಾಡ್ಕೊಳ್ಳೋದು, ಅಹಂಕಾರದ ಕಾರಣದಿಂದಾಗೆ ನಾವು ಹೊರಗಡೆ ಹೋಗೋದು. ನಮ್ಮ ಎಲ್ಲ ಪಂಚೇಂದ್ರಿಯಗಳಿಗೂ ಅವುಗಳಿಗೆ ಬೇಕಾದಂತಹ ಪುಷ್ಟಿಕರವಾದಂತಹ ಆಹಾರ, ಪಂಚೇಂದ್ರಿಯಗಳನ್ನು ತೃಪ್ತಿಪಡಿಸೋದು, ಇವೆಲ್ಲದಕ್ಕೂ ಅಹಂಕಾರವೇ ಮೂಲ. ಅಹಂಕಾರ ಇಲ್ಲದೆ ಮನುಷ್ಯ ಬದುಕೋಕೆ ಆಗೋದಿಲ್ಲ. ಅಹಂಕಾರ ಬಿಟ್ಟಿದ್ದ ದಿವಸ ಮನುಷ್ಯ ಈ ದೇಹನೂ ಬಿಡಲೇಬೇಕಾಗತ್ತೆ. ಅದರಿಂದ ದೇಹ ಇರೋ ತನಕ ಅಹಂಕಾರ ಅತ್ಯವಶ್ಯಕ. ಆದರೆ ಆ ಅಹಂಕಾರವೇ ನಾವು ಯಾವುದೇ ಒಂದು ಕೆಲಸನ ಮಾಡೋಕೆ ಹೊರಟಾಗ ನಮಗೆ ತಡೆ ಆಗದಷ್ಟರ ಮಟ್ಟಿಗೆ ಅದನ್ನು ಸ್ವಲ್ಪ ತಂಪಾಗಿಟ್ಕೊಂಡ್ರೆ ಜೀವನ ಸುಗಮವಾಗಿರುತ್ತೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.